डाल दूंगी सोशल मीडिया में,
कहाँ का होगा मेरा?
वो पता चलेगा समय के साथ।
कुछ नहीं होगा, डांट कोई गलत नहीं है, डाल दो मीडिया में, कहा दिक्कत है यार।
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಒಬ್ಬ ಗೂಂಡ ಒಂದು ಮಹಿಳೆಗೆ ಚಾಕು ತೋರಿಸಿ ಬೆದರಿಸಿ ರೇಪ್ ಮಾಡ್ತಾನೆ. ಆ ನಂತರ ಮತ್ತೆ ನೀನು ಕರೆದಾಗೆಲ್ಲ ಬರಬೇಕು ಅಂತ ಬೆದರಿಕೆ ಹಾಕ್ತಾನೆ. ಆನ್ ಕ್ಯಾಮರಾ ಬೆದರಿಕೆ ಹಾಕ್ತಾನೆ. ಜೊತೆಗೆ ಹೇಳ್ತಾನೆ, ನನ್ನನ್ನು ನೀನು ಏನು ಮಾಡ್ಕೊಳಕ್ಕಾಗೋದಿಲ್ಲ, ಪ್ರಯತ್ನ ಮಾಡು, ಅದೇನು ಮಾಡ್ತೀಯೋ ಮಾಡು, ನೋಡ್ತೀನಿ ನಾನು ಅಂತ ಹೇಳಿ ಪೊಲೀಸರ ಬಗ್ಗೆನೂ ಅವಾಚ್ಯವಾಗಿ ಬೈತಾನೆ. ಅವರು ಏನು ಕಿತ್ಕೊಳಕ್ಕಾಗಲ್ಲ ಅಂತ ಪೊಲೀಸರ ಬಗ್ಗೆನೂ. ಇಂಥ ಘಟನೆಯಲ್ಲಿ ಒಬ್ಬ ಅಯೋಗ್ಯ ಪಾಲ್ಗೊಂಡಿದ್ದಾನೆ. ಅವನು ಕ್ರಿಮಿನಲ್ ರೆಕಾರ್ಡ್ ಇರುವಂತಹ ಒಬ್ಬ ಗೂಂಡ. ಸೊ ಇಷ್ಟೆಲ್ಲ ಮಾಡಿದ್ದಾನೆ ಅಂದ ಮೇಲೆ ಅವನು ಬಿಜೆಪಿಗೆ ಸಂಬಂಧಪಟ್ಟವನು ಅಂತ ಹೇಳೋದಕ್ಕೆ ಅವಶ್ಯಕತೆ ಇರಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಅವನೊಬ್ಬ BJP ಕೌನ್ಸಿಲರ್ನ ಗಂಡ. ಸೊ ಏನಿದು ಪ್ರಕರಣ, ಎಲ್ಲಿಯದು, ಏನೇನಾಯ್ತು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮಧ್ಯಪ್ರದೇಶದ Satna ಅನ್ನುವಂತಹ ಜಿಲ್ಲೆ, ಅಲ್ಲಿ ರಾಂಪುರ್ ಅನ್ನುವಂತಹ ಒಂದು ಊರು. ಅಲ್ಲಿ ಒಬ್ಬ ಅಯೋಗ್ಯ ಇದ್ದಾನೆ, ಅಶೋಕ್ ಸಿಂಗ್ ಅಂತ. ಅಶೋಕ್ ಸಿಂಗ್ ಅಂತ. ಅವನ ಕ್ರಿಮಿನಲ್ ರೆಕಾರ್ಡ್ಗಳನ್ನು ನೋಡಿದ್ರೆ ಸುಮಾರು ಕೇಸುಗಳಿದಾವೆ, ಗಂಭೀರ ಪ್ರಕರಣಗಳೇ ಇದಾವೆ ಅವನ ಮೇಲೆ. ಅವನ ಮೇಲೆ ಒಂದು ಮಹಿಳೆ ಇತ್ತೀಚೆಗೆ ದೂರು ಕೊಟ್ಟಿದ್ಲು. ಏನಂತ? ಚಾಕು ತೋರಿಸಿ ಬೆದರಿಸಿ ನನ್ನ ಮೇಲೆ ರೇಪ್ ಮಾಡ್ದ, ಅದರ ಜೊತೆಗೆ ಆ ವಿಡಿಯೋ ಇಟ್ಕೊಂಡು ನನ್ನನ್ನು ಬೆದರಿಸ್ತಿದ್ದಾನೆ. ಈಗ ಮತ್ತೆ ಮತ್ತೆ ನಾನು ಕರೆದಾಗ ಬರಬೇಕು ಅಂತ ಬೆದರಿಸ್ತಿದ್ದಾನೆ. ಜೊತೆಗೆ ಏನು ಮಾಡ್ಕೊಳಕ್ಕಾಗೋದಿಲ್ಲ ನಿನ್ನ ಕೈಲಿ, ನನ್ನನ್ನು ಏನು ಮಾಡ್ಕೊಳಕ್ಕಾಗಲ್ಲ ನಿನ್ನ ಕೈಲಿ, ಏನು ಬೇಕಾದ್ರೂ ಮಾಡು ನೋಡೋಣ, ನಾನು ನೋಡ್ತೀನಿ, ಅದು ಯಾವ ಪೊಲೀಸು ಹಾಗೆ ಹೀಗೆ ಅಂತೆಲ್ಲ ದೌರ್ಜನ್ಯ ಭರಿತವಾಗಿ ಬೆದರಿಸಿದ್ದಾನೆ ಅಂತ ಹೇಳಿ ಆಕೆ ಒಂದು ವಿಡಿಯೋವನ್ನು ಬಿಡುಗಡೆ ಮಾಡೋದು. ಆಕೆ ಒಂದು ಅಂಗಡಿ ನಡೆಸ್ತಾಳೆ. ಆ ಅಂಗಡಿಗೆ ಬಂದು ಇವನು ಅಂಗಡಿ ಮುಂದೆನೆ ನಿಂತ್ಕೊಂಡು ಆಕೆಗೆ ಈ ರೀತಿಯಾಗಿ ಬೆದರಿಸಿರೋದು. ಸೊ ಆ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಸ್ವಲ್ಪ ಉದ್ದ ಇದೆ, ಆದರೂ ಸ್ವಲ್ಪ ಗಮನ ಇಟ್ಟು ನೋಡಿ. BJP councillor ಗಂಡ, BJPಯಲ್ಲಿ ಅಧಿಕಾರದಲ್ಲಿರೋರು ಮಾತ್ರ ಅಲ್ಲ, ಅವರ ಗಂಡಂದರು, ಹೆಂಡತಿಯರು, ಮಾಮ, ಮಚ್ಚ ಎಲ್ಲರೂ ಇದೇ ಮನಸ್ಥಿತಿಯವರು ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ನೋಡಿ ಒಂದ್ಸಲ.
डाल दूंगी सोशल मीडिया में,
कहाँ का होगा मेरा?
वो पता चलेगा समय के साथ।
कुछ नहीं होगा, डांट कोई गलत नहीं है, डाल दो मीडिया में, कहा दिक्कत है यार। ये कहा हमने, सुनो, कोई गलत तो कहा नहीं, डाल दो मीडिया में। अरे जा, अरे जा, हम अच्छी कहते हैं, तुम बुरा कहती है ना।
मेरे को आपके अच्छे नहीं चाहिए, मैं ऐसे भी ऐसे ठीक हूँ।
मैं जितना रोऊंगी ना उतना आपका भी रोना पड़ेगा एक दिन।
नहीं, रो जा जा। तुम्हारे में चले तो हमको फंसा दो,
तो भजा ही दूंगी।
हम नहीं फंसेंगे, औकात नहीं किसी फंसा दे। ये आई ना हो, हमने कहा होगा चलो हो गया, ठीक है, चलो सो जा, भाई नहीं आई, जा हो गया, जा, शीशे न रहा तब <laughs> हो जा। तुम बड़पन से रही हो, बड़पन से रहेगी ना, चल मेरी बहन है, चल आ तो आ गई, कभी किराया भी ना मांगे हैं।
नहीं चाहिए आपके एक्शन, कोई एक्शन नहीं चाहिए आपको,
नहीं तो लेंगे लेंगे, चल
किसी की एक्शन नहीं चाहिए।
तो लेंगे लेंगे,
आपकी दुकान भी मार्च तक मैं खाली कर दूंगी।
खाली कहाँ चली जाएगी खाली करके
क्या दुनिया में कम जगह है क्या?
ना रहोगे, चल भाग जाओ
जब नहीं।
ना, ना रहोगे ना, ना हो।
ಸೊ ನೋಡಿದ್ರಲ್ಲ ಎಷ್ಟು ಓಪನ್ ಆಗಿ ಆಕೆ ಅವನಿಗೆ ಗೊತ್ತಿದ್ದು ಕ್ಯಾಮ್ರಾ ತೆಗೆದ್ಲು, ವಿಡಿಯೋ ತೆಗೆದ್ಲು, ಅಥವಾ ಗೊತ್ತಿಲ್ಲದೆ ತೆಗೆದ್ಲು ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನ ದುರಹಂಕಾರ, ಅವನ ಗೂಂಡಾಗಿರಿನ ನೋಡಿ ಎಷ್ಟು ಕ್ಯಾಶುವಲ್ ಆಗಿ, ಏನು ಅಲ್ಲ, ಇದು ನನಗೆ ಡೈಲಿ ರುಟೀನ್, ನನಗಿದೇ ಕೆಲಸ, ನನ್ಗೇನು ಅವನಿಗೆ ಏನು ಅನ್ನಿಸ್ತಾನೆ ಇಲ್ಲ. ಅವನಿಗೆ ಒಂಥರ ರುಟೀನ್ ಆಗಿ ಮಾತಾಡ್ತಿದ್ದಾನೆ, ನಾರ್ಮಲ್ ಆಗಿ ಮಾತಾಡ್ತಿದ್ದಾನೆ, ನಾರ್ಮಲ್ ಆಗಿ ಬೆದರಿಕೆ ಹಾಕ್ತಿದ್ದಾನೆ, ನಾರ್ಮಲ್ ಆಗಿ ಚಾಲೆಂಜ್ ಹಾಕ್ತಿದ್ದಾನೆ, ಏನು ಮಾಡ್ಕೊಳಕ್ಕಾಗಲ್ಲ ಅಂತ, ಏನು ಮಾಡ್ಕೊಳಕ್ಕಾಗಲ್ಲ ಅಂತ. ಸೊ ಈಗ ಆ ಮಹಿಳೆ ದೂರು ಕೊಟ್ಟಿದ್ದಾಳೆ. ದೂರು ಕೊಟ್ಟ ನಂತರ ಒಂದು ಟ್ವಿಸ್ಟ್ ಬಂದಿದೆ. ಇಲ್ಲಿ ನೋಡಿ, ಇದು ಮಜಾ ಇರೋದು. ಆರಂಭದಲ್ಲಿ ಕೊಟ್ಟಂತಹ ದೂರಿನಲ್ಲಿ ಚಾಕು ತೋರಿಸಿ ರೇಪ್ ಮಾಡ್ದ ಅಂತ ದೂರು ಕೊಟ್ಟಿದ್ದು. ಈಗ ಇನ್ನೊಂದು ದೂರು ಕೊಟ್ಟಿದ್ದಾಳೆ. ಅವತ್ತು ಕೊಟ್ಟಂತಹ ದೂರು ನಾನು ಕೋಪ ಮತ್ತು ಆವೇಶದಲ್ಲಿ ಕೊಟ್ಟಂತಹ ದೂರು, ರೇಪೆಲ್ಲ ಆಗಿಲ್ಲ, ನನ್ನನ್ನ ಕಿರುಕುಳ ಕೊಡ್ತಿದ್ದಾನೆ, ಟಾರ್ಚರ್ ಕೊಡ್ತಿದ್ದಾನೆ, ಬೆದರಿಸ್ತಿದ್ದಾನೆ, ಇಷ್ಟು ಮಾತ್ರ ಆಗಿರೋದು ಅಂತ ಇನ್ನೊಂದು ದೂರನ್ನ ಮಹಿಳೆ ಕೊಟ್ಟಿದ್ದಾಳೆ. ಈಗ ಈ ದೂರಿನ ಬದಲಾವಣೆಯಲ್ಲಿ ಯಾರ ಕೈವಾಡ ಇದೆ, ಏನಿದೆ ಗೊತ್ತಿಲ್ಲ, ಯಾವ ಮಟ್ಟಕ್ಕೆ ನಿಜ ಯಾವುದು ಸುಳ್ಳು ಅದು ಗೊತ್ತಿಲ್ಲ. ಬಟ್ ಈ ಮೊದಲ ದೂರು ಬಂದ ತಕ್ಷಣನೇ ಪೊಲೀಸರು ಏನಾಡಿದ್ರು ಮಾಡ್ತಾರೆ ಅಂತ ಕಾಯ್ಕೊಂಡಿದ್ರೆ ನೀವು, ಅದು ತಪ್ಪು, ಅದಂತೂ ಏನೂ ಮಾಡಿಲ್ಲ. ಎರಡನೇ ದೂರಿಗೂ ಸಹ ಇನ್ನೂ ಅವರು ಪರಿಶೀಲನೆ ನಡೆಸ್ತವರಂತೆ. ಒಂದು ವಾರದಿಂದ ಒಂದು ವಾರದಿಂದ ಪರಿಶೀಲನೆ ನಡೆಸ್ತವ್ರಂತೆ ಈ ಕೇಸಿನ ಕುರಿತಾಗಿ. ಹಾಗಾಗಿ ಅವನನ್ನ ದೂರು ಬಂದ ಒಂದು ವಾರದವರೆಗೂ ಬಂಧಿಸಿರಲಿಲ್ಲ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಅವನು ಆವಾಜ್ ಹಾಕಿರೋದು, ಬೆದರಿಕೆ ಹಾಕಿರೋದು, ಚಾಲೆಂಜ್ ಮಾಡಿರೋದು, ನನ್ನನ್ನೇನು ಮಾಡೋಕ್ಕಾಗಲ್ಲ ಅಂತ. ಆ ವಿಡಿಯೋ ವೈರಲ್ ಆದ ನಂತರ ಎಲ್ಲ ಕಡೆಯಿಂದ ಬೊಂಬಾರ್ಡ್ಮೆಂಟ್ ಆದಮೇಲೆ, ಎಲ್ಲರೂ ಬೈಯೋದಕ್ಕೆ ಶುರು ಮಾಡಿದ್ಮೇಲೆ, ಟೀಕೆ ಮಾಡೋದಕ್ಕೆ ಶುರು ಮಾಡಿದ್ಮೇಲೆ ಈಗ ಅವನನ್ನು ಬಂಧಿಸಿದ್ದಾರೆ. ಈಗ ಮೊದಲನೇ ದೂರ್ಗಲ್ಲ, ಎರಡನೇ ದೂರ್ಗಲ್ಲ, ಎರಡನೇ ದೂರು ಕೊಟ್ಟು 7 ದಿನಕ್ಕೆ ಬಂಧನ ಈಗ ಮಾಡಿದ್ದಾರೆ. ಅದು ಏನು ನಾನು ಹೇಳ್ದಂಗೆ ವೈರಲ್ ವಿಡಿಯೋ ಆದ ನಂತರ. ಸೊ ಈಗ ಮುಂದಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ. ಆ ಮಹಿಳೆ ಆಲ್ರೆಡಿ ತನ್ನ ಸ್ಟೇಟ್ಮೆಂಟನ್ನು, ತನ್ನ ದೂರನ್ನು ಬದಲಾಯಿಸಿದ್ದಾಗಿದೆ. ಸೊ ರೇಪಿಂದ ರೇಪ್ ಈಗ ಬಿಟ್ಟಂಗೇನ, ಅದರ ಬಗ್ಗೆ ತನಿಖೆ ಮಾಡಿ ನಿಜವಾಗ್ಲೂ ಆಕೆಗೆ ರೇಪ್ ಆಗಿ ಆಕೆ ಭಯದಲ್ಲಿದ್ದು ಕುಟುಂಬ ಸದಸ್ಯರನ್ನೇನಾದ್ರು ಮಾಡ್ಬಿಡ್ತಾರೆ, ಇನ್ನೇನೋ ಮಾಡ್ತಾರೆ ಅಂತ ಹೆದರಿಕೆಯಲ್ಲಿ ಆಕೆ ತನ್ನ ದೂರನ್ನು ಬದಲಾಯಿಸಿದಾಳ, ಅದರ ಬಗ್ಗೆ ತನಿಖೆ ಆಗುತ್ತೆ ಏನೋ ಗೊತ್ತಿಲ್ಲ. ಯಾಕಂದ್ರೆ BJP ಸರ್ಕಾರ ಅಲ್ಲಿರೋದು, ಮಧ್ಯಪ್ರದೇಶದಲ್ಲಿ BJP ಸರ್ಕಾರ ಇರೋದು. ಈ ಕಂತ್ರಿ ಕೆಲಸ ಮಾಡಿರೋದು BJP ಕೌನ್ಸಿಲರ್ನ ಗಂಡ. ಹಾಗಿರ್ಬೇಕಾದ್ರೆ BJP to BJP ಏನಾಗುತ್ತೋ ಗೊತ್ತಿಲ್ಲ. ಸೊ ಅದನ್ನು ನಾವು ವೆಯ್ಟ್ ಮಾಡಬೇಕು ಅಷ್ಟೇ. ಏನಾದರೂ ಅಪ್ಡೇಟ್ಸ್ ಬಂದರೆ ಈ ಪ್ರಕರಣದಲ್ಲಿ ಮತ್ತೆ ನಿಮ್ಮ ಮುಂದೆ ಬಂದು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.